ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗೌಡರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪಡಮಟ್ಟು, ಪರಮ ಪೂಜ್ಯರು ಬಸವ ಸ್ವರೂಪಿಗಳಾದ ವಿ ಸಿದ್ದರಾಮಣ್ಣ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಪರಮ ಪೂಜ್ಯರು ಮಾತೃ ಹೃದಯಗಳಾದ ಬಾಲ್ಕಿ ಅಪ್ಪಗಳ ಶ್ರೀಚರಣಗಳಲ್ಲಿ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಪರಮ ಪೂಜ್ಯರ ಪವಿತ್ರ ಶ್ರೀಚರಣಗಳಲ್ಲಿ, ನಮ್ಮ ಕೃಷ್ಣಪ್ಪನವರಲ್ಲಿ, ಎಲ್ಲ ಶರಣರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ವಿ ಸಿದ್ದರಾಮಣ್ಣವರು ಒಂದು ಬಸವ ತತ್ವದ ಪ್ರತೀಕವಾಗಿದ್ದರು. ಬಸವ ತತ್ವವನ್ನು, ಅದು ತತ್ವ, ಅದು ನಿರಾಕಾರವಾಗಿರ್ತೈತಿ. ಆದರೆ ಅದನ್ನು ಆಚರಣೆ ತಂದಾಗ ಸಾಕಾರ ಸ್ವರೂಪಕ್ಕೆ ಬರ್ತದೆ. ಅದಕ್ಕೆ ಸಾಕಾರ ಸ್ವರೂಪದಲ್ಲಿ ತರುವಂಥದ್ದು ಒಂದು ಚೇತನ ಅಂತಂದರೆ ಅದು ವಿ ಸಿದ್ದರಾಮಣ್ಣ ಶರಣರು. ಬಸವ ತತ್ವದ ಸಾಕಾರ ಸ್ವರೂಪವೇ ವಿ ಸಿದ್ದರಾಮಣ್ಣವರು. ಅವರ ಎಲ್ಲ ಆಚರಣೆಗಳು ಸಾಕಾರ ಸ್ವರೂಪದಲ್ಲಿ ಬಂದಿದ್ದು, ಜನರೆಲ್ಲ ಆಚರಣೆಗಳನ್ನು ಕಣ್ಣಿಲೆ ನೋಡ್ತಿದ್ರು. ಇಂಥ ಒಂದು ಬಸವ ಸ್ವರೂಪರಾಗಿ, ಬಸವ ಚೈತನ್ಯವಾಗಿ, ಬಸವ ತತ್ವದ ಸಾಕಾರ ಸ್ವರೂಪವೇ ಆಗಿ ಸುಮಾರು 104 ವರ್ಷಗಳವರೆಗೆ ನಮಗೆಲ್ಲ ಮಾರ್ಗದರ್ಶನವನ್ನು ಮಾಡಿದರು. ವಿ ಸಿದ್ದರಾಮಣ್ಣವರು ಅದ್ಭುತವಾದಂಥ ಮಾರ್ಗದರ್ಶಕರು. ಅವರು ಎಂದೂ ಬೈದು ಹೇಳ್ತಿದ್ದಿಲ್ಲ, ಪ್ರೀತಿ ಮಾಡಿ ಹೇಳ್ತಿದ್ರು. ಅವರು ಎಲ್ಲ ಗದ್ದ ತುಟಿ ಹಿಡಿದು ಹೇಳ್ತಿದ್ರು, ನೀ ಪರಮಾತ್ಮ ಅದೀನಿ, ಬಸವಣ್ಣ ಇದ್ದಂಗೆ ಅದೀನಿ, ಚನ್ನ ಬಸವಣ್ಣ ಇದ್ದಂಗೆ ಅದೀನಿ, ಅಕ್ಕ ಮಾದೇವಿ ಇದ್ದಂಗೆ ಅದಿ, ನಿನ್ನ ನೋಡಿದ್ರೆ ಬಸವಣ್ಣ ನೋಡ್ದಂಗೆ ಆಗತಿ, ಎಷ್ಟಪ್ಪ ಯಪ್ಪ ಅಪ್ಪ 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 ಅಂತಂದು ಅವ್ರ ಮನ ಪರಿವರ್ತನೆ ಮಾಡ್ತಿದ್ರು. ಅವ್ರು ಹತ್ಲಾಗ ಇತ್ಲಾಗ 10-10 ಪೈಸಾ ಇದ್ದಿದ್ರ ಸಹಿತ ಪೂರ್ತಿ 100ಕ್ಕೆ 100 ಬರುವಂಗೆ ಮಾಡ್ತಿದ್ರು. ಅಂಥ ಒಂದು ಅದ್ಭುತವಾದಂಥ ಚೇತನ ಅದು. ಆ ಮನಸ್ಸಿನಲ್ಲಿ ದ್ವೇಷ, ಅಸೂಯೆ, ಮತ್ಸರಗಳ ಲವಲೇಶವೇ ಇಲ್ಲ. ಪೂರ್ತಿ ಬಸವ ಸ್ವರೂಪವೇ ಆಯಿತು. ಕರುಣಾಮೃತ, ಎಲ್ಲರ ಮೇಲೆ ಕರುಣೆಯನ್ನ ಹರಿಸ್ತಿದ್ರು. ಅಂತ ಕರುಣೆ ಅದು ಬಸವ ತತ್ವದ ಕೊನೆಯ ಹಂತ. ಅದು ಸಕಲ ಜೀವರಾಶಿಗಳ ಮೇಲೆ ಒಂದು ಪ್ರೀತಿ ಮತ್ತು ಕರುಣೆ ಹರಿಸೋದೇನೈತಲ್ಲ, ಅದು ತತ್ವದ ಕೊನೆಯ ವಿಕಾಸದ ಹಂತ ಅದು. ಅಂಥ ಒಂದು ವಿಕಾಸದ ಕೊನೆಯ ಹಂತವನ್ನು ಪರಮ ಪೂಜ್ಯ ನಮ್ಮ ಅಪ್ಪ ಅವರು ವಿ ಸಿದ್ದರಾಮಣ್ಣ ಶರಣರು ಪಡೆದಿದ್ರು. ಇನ್ನೊಂದಂದರೆ ಅವರು ಭಾವನಾತ್ಮಕವಾಗಿದ್ದರು. ಅನುಭವ ಮಂಟಪದಲ್ಲಿ ಇದ್ದುಕೊಂಡು ಸಾಯಂಕಾಲಕ್ಕೆ ಅವರು ವಚನ ಹೇಳ್ತಿದ್ರು, ಪ್ರವಚನ ಮಾಡ್ತಿದ್ರು. ಒಬ್ಬರು ಇರ್ತಿದ್ದಿಲ್ಲ, ಒಬ್ಬರು ಇರ್ತಿದ್ದಿಲ್ಲ. ಯಾರ ಹೋಗಿ ಶರಣರ ಒಬ್ಬರ ಮಾತಾಡಕತ್ತಿರಲ್ರಿ, ಒಬ್ಬರ ಹಾಡಕತ್ತಿರಲ್ರಿ, ಯಾರು ಇಲ್ಲಲ್ಲ ಅಂದ್ರೆ, ಏ ಹಂಗೆ ಅನ್ನಕ್ಕೆ ಹೋಗ್ಬೇಡಿ ಅಂತ. ಯಾಕೆ ಯಾಕಿಲ್ಲ, 770 ಅಮರಗಣಗಳು ನನ್ನ ಮುಂದೆ ಕಣ್ಣು ಮುಂದೆ ಕಾಣ್ತಾರೆ ಅವ್ರು. ನಾ ಹಾಡುವ ವಚನವನ್ನ ನೀ ಕೇಳಿಲ್ಲ ಅಂದ್ರೆ ಅರ್ಥ ಹೋತು. 770 ಅಮರಗಣಗಳು ಎಷ್ಟು ಚಂದ ಕೇಳಕತ್ತಾರ ವಚನನ. ನಾ ಪ್ರವಚನ ಮಾಡಿದ್ರೆ ಎಷ್ಟು ಚಂದ, ಭಾಳ ಚಂದ ಮಾತಾಡ್ತೀಯ ಅಂತ ನನಗೆ ಅನ್ನಕತ್ತಾರ ಅವ್ರು. ಅದಕ್ಕೆ 770 ಅಮರಗಣಗಳು ನನ್ನ ಕಣ್ಣಿಗೆ ಕಾಣಕತ್ತಾರ. ಅವ್ರು ನನ್ನ ವಚನ ಕೇಳಕತ್ತಾರ, ಅವ್ರು ನನ್ನ ಪ್ರವಚನ ಕೇಳಕತ್ತಾರ. ಅದಕ್ಕೆ ಯಾರು ಇಲ್ಲ ಅಂತ ಯಾಕಂತೀಯೋ, ಇಲ್ಲೆಲ್ಲ ಅನುಭವ ಮಂಟಪದಲ್ಲಿ ಶರಣರದಾರ ಅನ್ನುವಂಥ ಒಂದು ಸದ್ಭಾವನೆ, ಅವ್ರ ಯಥಾ ದೃಷ್ಟಿ ತಥಾ ಸೃಷ್ಟಿ. ಅವ್ರ ದೃಷ್ಟಿಯಲ್ಲಿ ಶರಣರೆಲ್ಲ ಜೀವಂತವಾಗಿದ್ದರು, ಅವ್ರಿಗೆಲ್ಲ ಜೀವಂತವಾಗೇ ದರ್ಶನ ಕೊಡ್ತಿದ್ರು. ಇಂಥ ಅದ್ಭುತವಾದಂಥ ವ್ಯಕ್ತಿತ್ವ ನಮ್ಮ ವಿ ಸಿದ್ದರಾಮಣ್ಣ ಶರಣರು. ಇನ್ನು ಎರಡನೇದಂತಂದ್ರೆ, ವಿ ಸಿದ್ದರಾಮಣ್ಣ ಶರಣರು ಅವರು ಈ ಅನುಭವ ಮಂಟಪಕ್ಕೆ ಅವರು ಬಸ್ ಅಂದ್ರೆ.